Roopini.
ಮಣಿ ಏನಾಯ್ತು ಮಣಿ?
ಹಿಂಗೆ ಓದಾಕತ್ತಿದ್ದೆ.
ನೀವು ಮಾಟ ಗೊತ್ತಾ?
ಏನು?
ಆ ಮೇಲೋಗಿನ ಮೇಲೋದಾಗ ಅಲ್ಲೇನೋ ಗಾಳಿ ಸುತ್ತ ಬಂದಂಗ ಆತ, ಹೆದರಿಕೆ ಆತ, ಅದಕ್ಕೆ ಓಡ್ ಬಂದೆ ನಾನು.
ಹಾಂ.
ಏನ್ ದೆವ್ವ ಗಿವ್ವ ಐತಿ ಇಲ್ಲ ಹೇಳಕ್ ಬರಲ್ಲ.
ಏನ ಮೂಢನಂಬಿಕೆ ಎಲ್ಲ, ನೀ ಏನು ಹೇಳಕತ್ತೀಯನ?
ಹಾ.
ನಾವೆಲ್ಲ ನಂಬೋದಿಲ್ಲನ.
ಹಾ.
ನೀ ಏನೋ ಮೂಢನಂಬಿಕೆ, ನಾವು ಓದಾಕತ್ತೀವಿ.
ಏ ನಿಜ ಮಾರ್ರೆ.
ಏ ಇಲ್ಲ, ಏನ ನಂಬಲ್ಲ ನಾನು.
ನಿಜ, ನೀ ಸುಳ್ಳಲ್ಲ, ನಿಂಗೂ ಗೊತ್ತು.
ನಂಬಲ್ಲ. ಇಲ್ಲ, ನಂಬಲ್ಲ ನಾನು. ನೀ ಏನು ಹೇಳಬೇಡ, ಸುಮ್ಮನೆ ನಾವು ಓದಾಕತ್ತೀವಿ, ನೋಡ್ಬೇಕು.
ಮಾತು ಕೇಳ್ತೀನಿ ನೀನು.
ಸರಿ, ಫೋನ್. ನನ್ನ ಫ್ರೆಂಡ್ ಹೇಳ್ತಿದ್ದ, ಏನೋ ಅವನ ದೆವ್ವ ನೋಡಿದ ಅಂತೆ. ಅದಕ್ಕೆ ನಾ ಹೇಳಿದೆ, ಏ ಭ್ರಮೆ ಬಿಡ ಮಾರಾಯ, ಎದೆ ಸುಳ್ಳು ಹೇಳ್ತಾನೆ, ಸುಂಗಿ ಹೋಗ್ತೇನೆ ನಾನು, ಅದಕ್ಕಂತಾನೆ ಬಂದಿದ್ದೆ ಮೇಲೆ ನೋಡೋಕ್ಕೆ. ಏನಿಲ್ಲ ಮಾರೈತಿ, ನಾಳೆ ಎಕ್ಸಾಮ್ ಇತ್ತು, ಅದ್ರ ಬಗ್ಗೆ ಸ್ವಲ್ಪ ಓದ್ತಾ ಇದ್ದೆ. ಅವಾಗ ನೀನು ಕಾಲ್ ಮಾಡಿದೆ, ನೀನು ಪಿಕ್ ಮಾಡ್ಕೊಂಡು ಟೆರೆಸ್ ಮೇಲೆ ಮಾತಾಡ್ತಾ ಬಂದೆ. ಅದರಲ್ಲಿ ನನ್ನ ಫ್ರೆಂಡ್ಸ್ ಬಂದು ಏನೇನೋ ದೆವ್ವ ಗಿವ್ವ ಇದಾವಂತೆ, ಅದನ್ನು ಕೇಳಿ ಹೇಳ್ತಿದ್ದ. ಅವಾಗ ನಾನು ಏ ದೆವ್ವ ಗಿವ್ವ ಏನು ಬಿಡು, ಎಲ್ಲ ಸುಳ್ಳೇ ಅಂತ ಹೇಳಿದೆ ಅಷ್ಟೇ. ದೆವ್ವ ಗಿವ್ವ ಎಲ್ಲ ಸುಳ್ಳೇ, ನಾನಂತೂ ನಂಬಲ್ಲ. ಹಾಗೇನಾಗಿದ್ರೆ ನನ್ನ ಕಣ್ಮುಂದೆ ಬರ್ತಿತ್ತು.
ಇಲ್ಲ, ಮೇಲ್ ಹೋಗಿದ್ನಾಗ್ಲೇ. ಮತ್ ಮೇಲ್ ಹೋದಾಗ ನಾ ಫೋನಲ್ಲಿ ಮಾತಾಡ್ತಿದ್ದೆ. ಫೋನಲ್ಲಿ ಮಾತಾಡ್ಕೊಂಡು ಸುಮ್ಮನೆ ಒಂದು ಗಾಳಿ ಹೋದ. ಏನಂತ ಗೊತ್ತಾಗ್ತಿಲ್ಲ.
ಅಂತಾವೆಲ್ಲ ಏನಿರಲ್ಲ, ನೀ ಸುಮ್ಮನೆ ಅಲ್ಲಿ ಕೇಳಿಸ್ತೀನಿ.
ಸುಮ್ಮನೆ ಇರ್ತಾನ್ಲೇ ಮರ ಅವ.
ಏ, ನಿಜ ಮಾರ್ರೆ, ಸುಳ್ಳಲ್ಲ.
ಅಂತವೇನು ಹೌದಿಲ್ಲ.
ನಾವ್
ನಿಜ ಕಂಬಳಿ ಮಾಡ್ರಿ, ನಿಜ ನಿಜ ಸುಮ್ಮನೆ ಹಿಂಗ ಹೋತ್ ಮಾರ್ರೆ.
ನಾವ್ ಇಷ್ಟು ವರ್ಷ ಇಲ್ಲ.
ನಾವು ಈಗ ಮ್ಯಾಗಿಂದ ಬರ್ಲಿಲ್ಲ ಅಲ್ಲಿ, ನಾವು ಅಲ್ಲಿ ಮ್ಯಾಗಿಂದ ಬರ್ಲಿಲ್ಲ.
ನಿಜ ಮಾರ್ರೆ, ಸಿಕ್ಕಾಪಟ್ಟೆ ನಾ ಹೇಳ್ತಿರೋದು ನಿಜ.
ಯಾಕೆ ಬುಕ್?
ಇಲ್ಲ, ಅದೇ ಮನೆ ಬಂದಿದ್ ನಾನು ಫೋನ್ ಬಂದ ತಕ್ಷಣ ಮೇಲ್ ಹೋದಪ್ಪ ಅವ.
ಮೇಲೆ?
ಹಾ, 2-3 ತಾಸು ಆಯ್ತು ಬಂದೇ ಇಲ್ಲಿ, ಇನ್ನು ಹೋಗಿ.
2-3 ತಾಸು?
ಹಾ.
ಅಷ್ಟೆಲ್ಲ ಈ
ನಿಜ ಮಾರ್ರೆ, 2-3 ತಾಸು ಆಯ್ತು. ನಾ ಬಂದು ಒಂದ್ 2 ತಾಸು ಆಯ್ತು ಬಂದು ಇಲ್ಲಿ ಕುತ್ಕೊಂಡು ನಾನು ಅವ್ನ್ ಮಾತಾಡ್ತಿದ್ದೆ. ನಾ ಬಂದು ಇಲ್ಲಿ ಇದ್ದವ್ನಿಗೆ ಹೇಳದ್ ನಾ ಬಂದ. ಅವ್ನು ನೋಡಿದ್ರೆ ಎಲ್ಲಾ ಸುಳ್ಳು ಮರೆ ಅಂತ ಹೇಳಿ ಫೋನ್ ಬಂತ ಗುಡಿ ಹಲೋ ಹಲೋ ಅಂತ ಹೇಳಿ ನಮ್ದು ಎಲ್ಲ ಭ್ರಮೆ ಅಂತ ಹೇಳಿ ಹೋದವ.
2-3 ತಾಸು, 2-3 ತಾಸು.
ಯಾವ ಹುಡುಗಿ ಬಿದ್ದಾಗ ಅಕ್ಷರ ಮಗಳ.
ನೋಡ್ದ ಮಾರ್ರೆ, ಹಿಂಗೆ ಹಿಂಗೆ ಪೂರ ಹೋದೆ.
ನೋಡು.
ಏನ್ ಏನಂದ್ರೆ?
ಏ ಮಣಿ, ಮಣಿ, ಮಣಿ.
ಏ
ಚಾನಲ್.
ಏನಂದ್ರೆ?
ಮಣಿ ಎಲ್ಲಿ ಇದ್ದಿಲ್ಲಿ?
ಎಲ್ಲೋಗಿದ್ದಿಲ್ಲ, ಎಲ್ಲೋಗಿದ್ದಿಲ್ಲ?
ಅಲ್ಲಿ ಮೊನ್ನೆ ಅಂಟಿ ಸತ್ತಿದಲ್ಲಿ ಅವ್ರ ದೆವ್ವ ಗಿವ್ವ ಆಗಿರಲಿ.
ಏ ಅದರಲ್ಲಿ ಬೇರೆದೇನು ಇರ್ಬೇಕದು.
ಟ್ರಿಪ್ ಹೋಗಿದ್ವಲ್ಲಿ.
ಇಲ್ಲ, ಹಾ, ಮಸ್ತ್ ಐತಲ್ಲ ಇದು.
ಮಸ್ತ್ ಐತಿ ಪ್ಲೇಸ್ ನೋಡ. ಕಲ್ಲು ಈಶ್ವರ ಗೀಶ್ವರ ಎಲ್ಲಾ ಕಾಣ್ತಾರ ಇಲ್ಲಿ.
ಏ ತಿನ್ನಾಕ್ ತಂದೇನಿಲ್ಲ.
ತಿನ್ನಕ್ ತಂದಿನಪ್ಪ.
ಊಟ ಆದ್ಮೇಲೆ ಆ ಮರ ಹತ್ಬೇಕು ನೋಡ್ಲೆ.
ಯಾವ ಮರ ಹೇಳು?
ಯಾವ್ದು?
ಆ ಮರ.
ಆಮರ.
ನಂಗೆ ಹತ್ಬೇಕು ನೀವು. ಆ ಮರ ಐತಲ್ಲ, ನಾ ಹತ್ತಂಗ ಹತ್ಬೇಕು. ನಾವು ಎಲ್ಲರೂ ಹತ್ತೀವಿ ನಾವು.
ಬೆಲ್ಟ್ ಕಟನ್ ನೀನ್ ಹತ್ತಿ.
ಹಾ, ನಿಮ್ಗೆಲ್ಲ ಹತ್ತಕ್ ಬರ್ತೀವಿ. ನಾ ತೋರ್ತೀನಿ ನೋಡಿ ಗಿಡ.
ಬರ್ಲಿ ಬರ್ಲಿ ಬರ್ಲಿ.
ಲೇ ಮರ ಹತ್ತನ.
ಗಿಡ ನಿಮ್ಗೆ ಹತ್ತಕ್ ಬರ್ತೈತಿ, ನಾ ತೋರ್ತೀನಿ ನೋಡು. ಹತ್ತು ನೀನು.
ನೋಡು.
ಹಾ ಹಾ, ನಿಂಗೆಲ್ಲ ಹತ್ತಕ್ ಬರ್ತೈತಿ.
ಹತ್ತಿರ್ಲಿ ಹತ್ತಿರ್ಲಿ ಹತ್ತಿರ್ಲಿ.
ಏ ಸರಿ ಲೇ ಮಾರಿ, ನಿಮ್ಗೆಲ್ಲ ಹತ್ತಕ್ ಬಂತ ಗಿಡ, ನಾ ಹತ್ತೀನಿ ನೋಡು. ಕಲ್ಕರ್ಲಿ.
ನಿಮಗೆ ಹತ್ತ ಬರ್ತೈತಿ ಹೋಗ್ಲಿ.
ಹತ್ತಲೇ ಮಾರಿ, ಎಷ್ಟೊತ್ತ
ಬಾರೋ ಬಾರೋ ಬಾರೋ.
ಕಲ್ಕಲಿ.
ಏ
ನೋಡ್ಲಿ, ಹತ್ತದ ಹೆಂಗೆ
ಮನುಷ್ಯ ಏನ್ ಮಂಗ್ಯಾಲೇವಾ?
ಹಂಗ್ಯಾಲಿ ಅವ. ನೋಡ್ಲಿ, ಹತ್ತದ್ ಕಲೀರ್ಲಿ.
ವಾ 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 ವಾ.
ಏ ಹಿಂಗ್ಲೆ ಹಿಂಗ್ಲೆ ಹತ್ತದ.
ಏನ್ ಮಾಡ್ಕೊಂಡ್ ದೇವ, ಸ್ವಲ್ಪ ರೆಸ್ಟ್ ಮಾಡ್ಲಿ ಬಿಡು. ನಾ ಹೇಳಿದ್ದೆ ನಿಮ್ಗ ಅಲ್ಲಿ ಹೋಗೋದ್ ಬೇಡ ಅಂತ. ಅಲ್ಲೇ ಏನಾದ್ರು ಆಗಿರ್ಬೇಕು. ಮೊದ್ಲ ಆ ಜಾಗ ಸರಿ ಇಲ್ಲ ಮರೆ.
ಹೌದ್ಲಿಪ್ಪ, ಅಲ್ಲಿ ಏನಾದ್ರೂ ಆಗಿರ್ಬೇಕ. ಅಲ್ಲಿಂದ ಬಂದಾಗಿಂದಾನು ಹಂಗಾದ ನಾವ. ಇವಾಗ ನೋಡಿ, ದೆವ್ವ ಈ ತರ ಹೊಡೆದೈತ ಅವಂಗ.
ಹೌದ್ಲೇಪ್ಪ, ದೆವ್ವಾನು ಈ ತರ ಬಡಿತಾವ ಅಂತ ಹೇಳಿ ನಾ ಕನಸ್ನಾಗ ಅನ್ಕೊಂಡಿರ್ಲಿಲ್ಲ. ಇವನೇ ನೋಡಿದ್ರೆ ಈ ತರ ಆಗೈತಿ. ನಾವು ಟ್ರಿಪ್ಪಿಗೆ ಹೋಗ್ಬಾರ್ದಿತ್ತಲೇ.
ಇದೇನ್ಲೇ ಇದು ಗೊಂಬಿ?
ಹೌದಲ್ಲಪ್ಪ, ಮನಿ ನೋಡಿದ್ರೆ ಹಿಂಗಾಗೈತಿ. ಏನ್ ಮಾಡೋದ್ಲೆ? ನಂಗೆ ಯಾಕ ತುಂಬಾ ಹೆದರಿಕೆ ಆಗ್ತಾ ಉಂಟಲ್ಲಿ ಮಗ.
ಹೇಳಿದ್ದೇನೆ.
ಸೊ ಗೈಸ್, ಒಂದು ಸರ್ಪ್ರೈಸ್ ದೇವನ್ ರೆಡಿ ಮಾಡಿದ್ದೀವಿ. ಸೊ ದೇವ ಹೇಗಿದ್ದಾನೆ ಅಂತ ಹೇಳಿ ಕಮೆಂಟ್ ಮಾಡಬೇಕು, ಓಕೆನಾ? ಓಕೆ ಸಿದ್ದಿ, ಓಕೆ ಅಲ್ಲ? ಓಕೆ ಅಲ್ಲ? ಓಕೆ ದೇವ, 1 2 3.
ಇವಾಗ ಹೆಂಗ್ ಕಾಣತ್ತೈತೆ ನೋಡ್ಕೊಂಡು.
ಕ್ಯೂಟ್ ಕ್ಯೂಟ್ ಕಾಣತ್ತಿದೆ.
ಅದು ಬಿಟ್ಲೆ, ಕರೆಕ್ಟ್ ಮಾತಾಡ್ಲಿ, ತಲೆಗಿಲಿ ಓಡಿಸಿ.